Hi, hello everyone, welcome to the TruthTalkies. Hanumantha ಗೆದ್ದಿದ್ದು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಜನಕ್ಕೆ ಇಷ್ಟ ಆಗ್ಲಿಲ್ಲ ಯಾಕೆ? ತ್ರಿವಿಕ್ರಮ್ ಅಮ್ಮ ಹನುಮಂತನ ಗೆಲ್ಸಿದ್ದು ಸರಿ ಇಲ್ಲ ಅಂತ ಹೇಳಿದ್ದು ಯಾಕೆ? ಕರ್ನಾಟಕದಲ್ಲಿ ಹನುಮಂತನ ವಿರುದ್ಧ ಗಾಂಧೀಜಿಯನ್ನೇ ನಿಲ್ಸಿದ್ರು ಸಹ ಹನುಮಂತನ ಗೆಲ್ಲಿಸ್ತಿದ್ರು ಎನ್ನುವ ವ್ಯಂಗ್ಯವಾದ ಹೇಳಿಕೆ ಕೊಟ್ಟ rajath. ಹಂಸ ಮತ್ತೆ ಭವ್ಯ ಅವರು ಹನುಮಂತನ ವಿಷಯದಲ್ಲಿ ಈ ತರ ಮಾತಾಡಿದ್ದು ಸರಿಯಾ? ತುಂಬಾ ಜನ ಹನುಮಂತ ಗೆದ್ದಿದ್ದು ಸಿಂಪತಿಯಿಂದ ಅಂತ ಅನ್ಕೊಂಡಿದ್ದಾರೆ, ಅದು ಸರಿನಾ? ತ್ರಿವಿಕ್ರಮ್ ನಿಜವಾಗ್ಲೂ ಹನುಮಂತನ್ಗಿಂತಲೂ ಚೆನ್ನಾಗ್ ಆಡಿದಾರ? ಹನುಮಂತನ್ನ ಕಲರ್ಸ್ ಕನ್ನಡದವ್ರು ಗೆಲ್ಸಿದ್ರ, ಜನ ಗೆಲ್ಸಿದ್ರ, ಇಲ್ಲ ಹನುಮಂತನೇ ನಿಜವಾಗ್ಲೂ ಗೆದ್ನ? ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. ಈ ಬಿಗ್ ಬಾಸ್ ಶೋನೇ ಹಾಗೆ. ಯಾಕೆ ಅಂತ ಅಂದ್ರೆ ಅದು ನೆಗೆಟಿವ್ ಆಗ್ಲಿ ಇಲ್ಲ ಪಾಸಿಟಿವ್ ಆಗ್ಲಿ, ಒಂದ್ ರೀತಿಲಿ ಒಂದು ಸುದ್ದಿಲಂತೂ ಇರುತ್ತೆ ಬಿಗ್ ಬಾಸ್. ಸೊ ಅದೇ ರೀತಿ ಇವಾಗ ಹನುಮಂತ ಗೆದ್ದಿದ್ರು ಸಹ ಕೆಲವ್ರಿಗೆ ಅದು ಇಷ್ಟ ಆಗ್ಲಿಲ್ಲ. ಎಸ್ಪೆಷಲಿ ತ್ರಿವಿಕ್ರಮ್ ಫಾಲೋವರ್ಸ್ಗೆ ಮತ್ತೆ ಮನೆ ಒಳಗಡೆ ಇದ್ದಂತಹ ತ್ರಿವಿಕ್ರಮ ಒಂದು ಏನು ಕಂಫರ್ಟ್ ಝೋನ್ ಇತ್ತು, ಆ ಕಂಟೆಸ್ಟೆಂಟ್ಸ್ಗಳ ಬಿಹೇವಿಯರ್ಗಳು ಸಹ ಅದೇ ತರ ಕಾಣ್ತಾ ಇದೆ ಇವಾಗ. ಹೋಗ್ಲಿ ಮನೆ ಕಂಟೆಸ್ಟೆಂಟ್ಸ್ಗಳು ಹೋಗ್ಲಿ ಅಂತ ಅಂದ್ರೆ ತ್ರಿವಿಕ್ರಮ ಅಮ್ಮ ಸಹ ಆ ತರ ಮಾತಾಡಿದ್ದು ಸಹ ಯಾಕೋ ಬೇಕಾಗಿರ್ಲಿಲ್ಲ ಅಂತ ನನ್ಗನ್ನಿಸ್ತು. ಮಗನ ಮೇಲೆ ಅವ್ರಿಗೆ ತುಂಬಾ ಅಭಿಮಾನ ಇತ್ತು, ಅವನೇ ಗೆಲ್ತಾನೆ ಅನ್ನೋ ಒಂದು ಆಕ್ಚುಲಿ ಹೊರಗಡೆ ಇದ್ದಂತಹ ಒಂದು ವೇವ್ ಇರ್ಬೋದು, ಅದನ್ನೆಲ್ಲ ನೋಡಿ ಅವರು ತುಂಬಾ ಜನ ವರ್ಕ್ ಮಾಡಿದ್ದಾರೆ ಆಯ್ತಾ. ಆನೆಸ್ಟ್ ಆಗಿ ಹೇಳ್ತೀನಿ, ತ್ರಿವಿಕ್ರಮ್ನ ಪರವಾಗಿ ಅವನ ಫ್ರೆಂಡ್ಸ್ಗಳ ವರ್ಗವೇ ನಿಂತಿತ್ತು ಅವ್ರನ್ನ ಗೆಲ್ಸೋದಿಕ್ಕೆ. ಹಾಗಾಗಿ ಸ್ವಲ್ಪ ನಿರಾಶೆ ಆಗಿರ್ಬೋದು ಅವರ ಅಮ್ಮನಿಗೆ. ಬಟ್ ಅವರು ಅದನ್ನ ಸ್ವಲ್ಪ ಬೇರೆ ತರ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ಅಂದ್ರೆ ನನ್ ಮಗ ಗೆಲ್ಲಿಲ್ಲ, ಓಕೆ, ನನ್ ಮಗ ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ ಹನುಮಂತ ಗೆದ್ದಿದ್ರು ಓಕೆ ಅಂತ ಅಂದ್ರೂ ಒಂಥರ ಚೆನ್ನಾಗಿರ್ತಿತ್ತು. ಬಟ್ ಅವರು ಮಾಡಿದ ಸ್ಟೇಟ್ಮೆಂಟ್ ಏನಪ್ಪಾ ಅಂತ ಅಂದ್ರೆ, ಹನುಮಂತ ಗೆಲ್ದನೆ ಬೇರೆ ಯಾರೇ ಗೆದ್ದಿದ್ರು ನನಗೆ ಸಂತೋಷ ಆಗ್ತಿತ್ತು, ಅದ್ರಲ್ಲಿ ನನ್ನ ಮಗನೋ ಇಲ್ಲ ರಜತ್ತೋ ಗೆದ್ದಿದ್ರು ಇನ್ನೂ ಖುಷಿ ಆಗ್ತಿತ್ತು ಅಂತ ಹೇಳ್ತಾರೆ. ಸ್ವಲ್ಪ ಯಾಕೆ ತಾಯಿಯಾಗಿ ಸ್ವಲ್ಪ ಆ ಥರ ಬೇಕಾಗಿರ್ಲಿಲ್ಲ ಮಾತು ಅಂತ ನನ್ಗನ್ನಿಸ್ತು. ಆದ್ರೂ ಸಹ ಒಬ್ಬ ತಾಯಿ ಒಬ್ಬ ಮಗನ ಮೇಲಿದ್ದ ಅಭಿಮಾನದಿಂದ ಸೊ ಆ ಥರ ಮಾತಾಡಿರ್ಬೋದು ಅಂತ ನಾವ್ ಇದ್ರ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋದು ಬೇಡ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ತುಂಬಾ ಕಡೆ ಎಲ್ಲಾರು ಟ್ರೋಲ್ ಮಾಡ್ತಿದ್ದಾರೆ. ತಂದೆ ತಾಯಿಗಳಿಗೆ, ಪೇರೆಂಟ್ಸ್ಗಳಿಗೆ ಏನೋ ಒಂದ್ ರೀತಿಲಿ ಅವರ ಒಂದು ಅಭಿಪ್ರಾಯವನ್ನ ಮುಕ್ತವಾಗಿ ಅವ್ರು ಹಂಚ್ಕೊಳ್ತಾರೆ. ನಾನು ಅದ್ರ ಬಗ್ಗೆ ಡಿಸ್ಕಸ್ ಮಾಡಕ್ ಹೋಗಲ್ಲ. ಆದ್ರೆ ಮನೆಯಲ್ಲೇ ಇದ್ದಂತಹ ಈ ತ್ರಿವಿಕ್ರಮ್ನ ಸುತ್ತ ಇದ್ದಂತಹ ಒಂದು ಗ್ಯಾಂಗ್ ಇದೆಯಲ್ಲ, ಅದು ಆಕ್ಚುಲಿ ದೊಡ್ಡ ಗ್ಯಾಂಗೇನೆ ಆಯ್ತಾ. ಅಂದ್ರೆ ಈ ಚೈತ್ರ, manasa, ಹಂಸ, ಭವ್ಯ, ರಂಜಿತ್ತು, ರಜತ್ತು ಮತ್ತೆ ತನಿಷಾ. ಸೊ ಇವ್ರುಗಳೆಲ್ಲ ಸ್ವಲ್ಪ ತ್ರಿವಿಕ್ರಮ್ಗೆ ಒಂದು ಹಾರ್ಡ್ ಕೋರ್ ಫ್ಯಾನ್ ಇದ್ದಂಗಿದ್ರು ಅವರು. ಅವ್ರಿಗೆ ಏನಾದ್ರೂ ತ್ರಿವಿಕ್ರಮ್ ಗೆಲ್ಲಬೇಕಷ್ಟೇ ಅವ್ರಿಗೆ ಬೇಕಾಗಿದ್ದಿದ್ದು. ಸೊ ಅವರೆಲ್ಲ ಅದೇ ತರನು ಅನ್ಕೊಂಡಿದ್ರು ಆಯ್ತಾ. ಆದ್ರೆ ನನ್ಗೊಂದು ಆಶ್ಚರ್ಯ ಏನಪ್ಪಾ ಅಂತ ಅಂದ್ರೆ, ಇವರೆಲ್ಲ ಮನೆ ಒಳಗಡೆಲೆ ಇದ್ದವ್ರು, ಇವ್ರು ಹನುಮಂತ ಹೇಗ್ ಆಟ ಆಡ್ತಾನೆ ಅಂತ ನೋಡ್ದವ್ರು. ಆದ್ರೂ ಸಹ ಇವ್ರು ಹನುಮಂತ ಮೇಲೆ ಇಷ್ಟೊಂದು ಬೇಜಾರ್ ಮಾಡ್ಕೊಂಡಿರೋದು ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಓಕೆ, ಒಂದು ಜನರಲ್ ಕಂಪ್ಯಾರಿಸನ್ ಮಾಡ್ತೀನಪ್ಪ ಆಯ್ತಾ. ಹನುಮಂತ ಮತ್ತೆ ತ್ರಿವಿಕ್ರಮ ಇವರಿಬ್ಬರಲ್ಲಿ ಯಾರಿಗೆ ಗೆಲುವಕ್ಕೆ ಅರ್ಹತೆ ಇತ್ತು ಅಂತ ನೀವೇ ನೋಡಿ ಆಯ್ತಾ.
ಸಿ, ಹನುಮಂತ 2 ಸರಿ ಕ್ಯಾಪ್ಟನ್ ಆಗಿದ್ದಾನೆ. ಅಂದ್ರೆ ಬಿಗ್ ಬಾಸ್ ಅವರೇ ಮೊದಲನೇ ಸರಿ ಹೋದಾಗ ಅವರೇ ಕ್ಯಾಪ್ಟನ್ ಅಂತ ಮಾಡ್ಬಿಡ್ತಾರೆ, ಅದು ಸೇರಿದ್ರೆ 3. ಸೊ ನಾನು ಅದನ್ನ ಲೆಕ್ಕಕ್ಕೆ ತಗೋತಾ ಇಲ್ಲ. 2 ಸರಿ ಕ್ಯಾಪ್ಟನ್ ಆಗ್ತಾನೆ. trivikram ಆಗೋದು ಒಂದೇ ಸರಿ ಕ್ಯಾಪ್ಟನ್. ಇನ್ನು ಅವನು ಉತ್ತಮ ತಗೊಂಡಿದ್ದಾನೆ, ಇವನು ಉತ್ತಮ ತಗೊಂಡಿದ್ದಾನೆ. ಅದ್ರ ಜೊತೆಗೆ ಹನುಮಂತ ಕಿಚ್ಚನ ಚಪ್ಪಾಳೆನೂ ತಗೊಂಡಿದ್ದಾನೆ. ಇನ್ನು ವ್ಯಕ್ತಿತ್ವಕ್ಕೆ ಬಂದ್ರೆ ಇವನು ಯಾರದ ಬಗ್ಗೆನೂ ಬಿಚ್ಚಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ. ಇವನ್ಗೆ ಇವನ್ ತಂಟೆಗೆ ಯಾರು ಬಂದಾಗ ಅಲ್ಲಲ್ಲಿ ಅವ್ರಿಗೆ ಸ್ಟ್ರಾಂಗ್ ಆಗಿ ಉತ್ತರ ಕೊಟ್ಟಿದ್ದಾನೆ. ಇವನಾಗಿ ಇವನು ಯಾರ ಮೇಲೂ ಸುಮ್ಮನೆ ಬಿದ್ದು ಬಿದ್ದು ಹೋಗಕ್ ಹೋಗ್ತಿರ್ಲಿಲ್ಲ ಕೆಣಿಕೊಂಡು. ಬಟ್ ಇವನ್ ತಂಟೆಗೆ ಬಂದಾಗ ಎಲ್ಲೆಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟಿದ್ದಾನೆ ವಾಪಸ್ಸು. ನಿಮ್ಗೆ ಅಷ್ಟೊಂದು ಡೌಟ್ ಇತ್ತು ಅಂದ್ರೆ ಎಷ್ಟೋ ಜನಕ್ಕೆ ಅನ್ಸುತ್ತೆ ಅವನು ಸಿಂಪತಿಯಿಂದ ಗೆದ್ದ ಅಂತ. ಇಲ್ಲ, ಅವನು ಬಿಗ್ ಬಾಸ್ನ ಆಟದ ತರನೇ ಆಡ್ದ ಅವನು. ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ಗೂ ಸಹ ಒಂದು ಮಡಕೆಯನ್ನ ಎಸೆದು ಆ tukali ಅವರ ಎದುರುಗಡೆ ಮಡಕೆಯನ್ನ ಎಸೆದು ನಾಮಿನೇಷನ್ ಮಾಡ್ಬೇಕಾದ್ರೆ ಧನ್ರಾಜ್ ಅವರು rajath ಅವರ ಆರ್ಭಟಕ್ಕೆ ತಣ್ಣಗಾಗ್ತಾರೆ, trivikram ಅವರ ಆರ್ಭಟಕ್ಕೂ ತಣ್ಣಗಾಗ್ತಾರೆ. ಅದೇ ಹನುಮಂತ ಹೋಗಿ ಅವರು ತ್ರಿವಿಕ್ರಮನ ಆರ್ಭಟಕ್ಕೆ ವಾಪಸ್ ಕೌಂಟರ್ ಕೊಟ್ಬಿಟ್ಟು ಬರ್ತಾರೆ. ಸೊ ಅದನ್ನ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ಬೇಕಾದ್ರೆ ಹೋಗಿ. ಅದಾದ ಮೇಲೆ trivikram ಹನುಮಂತನ ತಂಟೆಗೆ ಹೋಗಲ್ಲ. ಯಥಾಸ್ಥಿತಿ trivikram ಆಡೋ ರೀತಿ ಏನು, ಅವರು ಕಾಂಪ್ರಮೈಸ್ ಮಾಡ್ಕೊಂಡು ಆಡೋ ರೀತಿ ಅವ್ರದ್ದು ಒಂದು ಅವ್ರದೇ ಒಂದು ಗ್ರೂಪ್ ಮಾಡ್ಕೊಂಡು ಆಟ ಆಡ್ತಿದ್ದು ಎಲ್ರಿಗೂ ಕಾಣ್ತಾ ಇತ್ತು. ಇನ್ನು ಹನುಮಂತ ಭವ್ಯ ಮೇಲೂ ಸಹ ಕೋಪ ಮಾಡ್ಕೊಂಡು ಅವ್ರನ್ನ ಇದಕ್ಕೆ ಏನೋ ಅದು ಸ್ವಿಮ್ಮಿಂಗ್ ಪೂಲ್ಗೆ ತಳ್ತಾರೆ ಜೋರಾಗಿ, ನೋಡಿದಿರಾ? ಸೊ ಅಲ್ಲೂ ಸಹ ಅವರು ಅಗ್ರೆಸಿವ್ ಆಟವನ್ನ ತೋರಿಸಿದ್ದಾರೆ, ಅವ್ರ ಕೋಪ ಬಂದ್ರೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದಲ್ಲದೆ rajath ಅವರು ಆ ಒಂದು ಟಿಕೆಟ್ ಫಿನಾಲೆ ಒಂದು ಟಾಸ್ಕ್ ನಡೆಯೋದಕ್ಕಿಂತ ಮುಂಚೆ ಅವ್ರಿಗೆ ಹಾಡನ್ನ ಆಡಿ ಅವ್ರಿಗೆ ಟಿಕೆಟ್ ಓಮ್ ಅಂತ ಅವರಿಗೆ ಒಂದು ಟಿಕೆಟ್ನ ಕೊಟ್ಟು ಅವ್ರನ್ನ ಅಣುಕೋ ರೀತಿಯಲ್ಲಿ ಮಾತಾಡಿಸಿ ಅವನ್ನ ಏನಾದ್ರೂ ಮಾಡಿ ಅವನನ್ನ ಹೊರಗಡೆ ಕಳಿಸ್ಬೇಕು ಅನ್ನೋ ಪಣ ತೊಟ್ಟದಂಗೆ ಇರುತ್ತೆ ಆಕ್ಚುಲಿ rajath ಅವರ ಆ ಒಂದು ವೀಕು. ಆದ್ರೆ ಹನುಮಂತ ಅದಕ್ಕೆ ವಿರುದ್ಧವಾಗಿ ಟಿಕೆಟ್ ಫಿನಾಲೆ ಟಿಕೆಟ್ನ ತಗೊಂಡು ರಜತ್ಗೆ ಸೆಡ್ ಹೊಡೆದು ನಿಂತ್ಕೋತಾನೆ. ಆದ್ರೆ ಅಲ್ಲಿ ಮಾತಾಡಲ್ಲ. ಆದ್ರೆ ಯಾವಾಗ ಒಂದು ಟೈಮ್ ಬರುತ್ತೋ ಫೈನಲ್ ವೀಕಲ್ಲಿ, ಅಲ್ಲಿ ಹಾಡಿನ ಮುಖಾಂತರನೇ ರಜತ್ಗೆ ಒಂದು ಫ್ಲಾಪ್ ಶೋ ಅಂತ ಹೇಳ್ಬಿಟ್ಟು ಅವನಿಗೆ ಕೌಂಟರ್ ಅಟ್ಯಾಕ್ ಮಾಡ್ತಾನಲ್ಲ, ಸೊ ಅದು ನಿಜವಾಗ್ಲೂ ಹನುಮಂತ ಆಟ ಆಡಿದ ರೀತಿ. ನಿಜವಾಗಿ ಹೇಳ್ಬೇಕು ಅಂತ ಅಂದ್ರೆ ರಜತ್ನ ಆ ಒಂದು ಗ್ರಾಫ್ನ ಇಳಿಯೋದಿಕ್ಕೆ ಕಾರಣ ಆಗಿದ್ದೇ ಹನುಮಂತ ಕೊಟ್ಟಂತಹ ಕೌಂಟರ್ಸ್ಗಳು ಲಾಸ್ಟ್ 2 ವೀಕ್ಸ್ ಅಲ್ಲಿ. ಅದ್ರ ಜೊತೆಗೆ ಒಂದು ಮೇಜರ್ ಕಾರಣ ಅಂತ ಅಂದ್ರೂ manju ಮತ್ತೆ rajath ಅವ್ರ ಫೈಟ್ಸು ಸಹ ಅದೆಲ್ಲ ಸ್ವಲ್ಪ ನೆಗೆಟಿವ್ ಆಯ್ತು rajath ಅವ್ರಿಗೆ ಅಂದ್ರೂ ತಪ್ಪಾಗಲ್ಲ. ಸೊ ಇಷ್ಟೆಲ್ಲ ವಾಯ್ಸ್ ನ ಎಲ್ಲಿ ಬೇಕೋ ಅಲ್ಲಿ ರೈಸ್ ಮಾಡಿರೋ ಹನುಮಂತ ಹೇಗೆ ಅವನು ಬರೀ ಸಿಂಪತಿಯಿಂದ ಗೆದ್ದ ಅಂತ ಇವ್ರಿಗೆಲ್ಲ ಸ್ವಲ್ಪ ಹೊಟ್ಟೆ ಉರ್ಕೊಳ್ತಿದ್ದಾರೆ. ಈ ತ್ರಿವಿಕ್ರಮ್ನ ಈ ಜೊತೆ ಇದ್ದಂತ ಕಂಟೆಸ್ಟೆಂಟ್ಸ್ಗಳಿಗೆಲ್ಲ ಹೇಗೆ trivikram great ಅಂತ ಅನ್ಸ್ಕೋತಾರೆ, ಹನುಮಂತ ಯಾಕೆ ಗ್ರೇಟ್ ಅಂತ ಅನಿಸ್ತಾ ಇಲ್ಲ, ಹನುಮಂತ ಗೆದ್ದೇ ಗೆಲ್ತಾನೆ ಅಂತ ಯಾಕೆ ಅನಿಸ್ಲಿಲ್ಲ? ಯಾಕೆಂದ್ರೆ ಅವನು ಆಟನೂ ಚೆನ್ನಾಗಿ ಆಡ್ತಿದ್ದ, ಯಾರ ಬಗ್ಗೆ ಕೆಟ್ಟದಾಗೂ ಮಾತಾಡಿಲ್ಲ, ಯಾರ ಬಗ್ಗೆ ಸುಮ್ಮನೆ ಜಗಳಾಡಕ್ ಹೋಗಿಲ್ಲ, ತನ್ನ ಬಗ್ಗೆ ಬಂದವ್ರನ್ನ ಬಿಟ್ಟಿಲ್ಲ, ಅವನು ವಾಪಸ್ ಕೊಟ್ಟಿದ್ದಾನೆ ಕೌಂಟರ್ನ, ಅವನದೇ ಆದ ರೀತಿಲಿ ಕೊಟ್ಟಿದ್ದಾನೆ. ಅದನ್ನ ಅರ್ಥ ಮಾಡ್ಕೋಬೇಕಾಗಿರೋದು ಗೊತ್ತಾಗ್ತಿತ್ತು ಇವರು ಅಬ್ಸರ್ವ್ ಮಾಡಿದ್ರೆ ಮಾತ್ರ. ಸೊ ಇನ್ನು ಇದನ್ನೆಲ್ಲ ಬಿಟ್ರೆ ನನಗೆ ಮೊದ್ಲಿಂದನೂ ಅನ್ಸಿತ್ತು trivikram ಈ ಸೀಸನ್ನ ಗೆಲ್ಲಲ್ಲ.
ಎಷ್ಟೇ ಹೊರಗಡೆ ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ರು ತ್ರಿವಿಕ್ರಮ್ನ ಒಂದು ವ್ಯಕ್ತಿತ್ವ ಒಳಗಡೆ ನೋಡ್ತಾ ಇದ್ದಾಗ ನನಗೆ ಆನೆಸ್ಟ್ ಆಗಿ ಅನಿಸ್ತಿದ್ದೆ ಏನೋ ಅಂತಾರೆ, ಆ ವ್ಯಕ್ತಿ ತುಂಬಾನೇ ಇಷ್ಟ ನನಗೂ. ಅವನಿಗೋಸ್ಕರನೇ ನಾನು ಇದು ಆ ಮೂವಿ ನೋಡಿದ್ದು. ಅವ್ನು ಹೇಳಿದ ಮೇಲೆನೆ ಓಕೆ, ಆ ಮೂವಿಲಿ ಯಾವ ತರ ಮಾಡಿದಾನೆ ನೋಡೋಣ, ಆ ಬ್ಯಾಡ್ ಮ್ಯಾನರ್ಸ್ ಮೂವಿ ನೋಡಿ ನನಗೂ ಸ್ವಲ್ಪ ಓಕೆ ಪರವಾಗಿಲ್ಲ ಅಂತಾನೆ ಅನ್ಸಿತ್ತು ನನಗಿಲ್ಲ ಅಂತಲ್ಲ. ಆದ್ರೆ ಈ ಬಿಗ್ ಬಾಸ್ ಶೋ ಅಂತ ಬಂದಾಗ ನನಗೆ ಬಯಾಸ್ಡ್ ಆಗಿ ಮಾತಾಡೋದಕ್ಕೆ ಇಷ್ಟ ಆಗಲ್ಲ. ನಾನು ಇರೋ ಆನೆಸ್ಟ್ ಒಪಿನಿಯನ್ ನಾನು ಎಲ್ಲ ತಾವು ಹೇಳ್ತಿದ್ದು. ತ್ರಿವಿಕ್ರಮ್ ಸೂಪರ್, ಗೇಮ್ಸ್ ಅಲ್ಲಿ ಸೂಪರು, ಮಾತನ್ನು ಚೆನ್ನಾಗಿ ಆಡ್ತಾ ಇದ್ರು. ಆದ್ರೆ ಬೇರೆ ಏನಿತ್ತು ಹೇಳಿ, ನೀವೇ ಯೋಚನೆ ಮಾಡಿ ಆಯ್ತಾ. ಹನುಮಂತನ್ಗೂ ಇವ್ರಿಗೂ ಹೋಲಿಸಿದಾಗ ಸ್ವಲ್ಪ ಅಲ್ಲಿ ತ್ರಿವಿಕ್ರಮ್ ವೀಕ್ ಅಂತ ಅನಿಸ್ತಿಲ್ವಾ ನಿಮ್ಗೆ? ಹನುಮಂತ ಹಾಡ್ ಹೇಳ್ತಿದ್ದ, ಹಂಗದೊಂದು ಪ್ಲಸ್ ಪಾಯಿಂಟ್ ಆಯ್ತು. ಕೆಲವೊಂದು ಲೈಟ್ ಆಗೋ ಏನೋ ಕಾಮಿಡಿ ಅಂತೂ ಇದ್ದೇ ಇರ್ತಿತ್ತು ಒಂದು. ಸೊ ಇದ್ರ ಜೊತೆಗೆ ಆಟಗಳು ಚೆನ್ನಾಗ್ ಆಡ್ತಿದ್ದ, ವ್ಯಕ್ತಿತ್ವದಲ್ಲೂ ಯಾವುದೇ ಬ್ಯಾಕ್ ಸ್ಟ್ಯಾಬ್ ಇರಲಿಲ್ಲ, ಏನು ಒಬ್ರ ಹತ್ರ ಸುಳ್ಳು ಹೇಳೋದು ಅವೆಲ್ಲ ಏನೂ ಇರಲಿಲ್ಲ. ಮತ್ತು ಮನೆ ಒಳಗಡೆ ಆಲ್ರೆಡಿ ಒಂದು ಕ್ಲೀನ್ ಚಿಟ್ ಇತ್ತು ಅವನಿಗೆ, ಒಂದು ಕ್ಲಿಯರ್ ಮನಸ್ಸು, ಒಂದು ಒಳ್ಳೆ ಹುಡುಗ ಅಂತಾನೆ ಒಂದು ಆಲ್ರೆಡಿ ಒಂದು ಒಪಿನಿಯನ್ ಕ್ರಿಯೇಟ್ ಆಗಿತ್ತು. ಇಷ್ಟೆಲ್ಲ ಅಡ್ವಾಂಟೇಜು ಹನುಮಂತಂಗಿದ್ರೆ ತ್ರಿವಿಕ್ರಮ್ ಎಕ್ಸ್ಟ್ರಾರ್ಡಿನರಿ ಆಗಿ ಆಡ್ಬೇಕಿತ್ತು. ಯಾವಾಗ ಹನುಮಂತ ಬಂದು ಕಾಂಪಿಟೇಟರ್ ಆದಾಗ್ಲೂ ಅವ್ರ ಫೇಸನ್ನ ಚೇಂಜ್ ಮಾಡ್ಕೋಬೇಕಾಗಿತ್ತು. ಅವ್ರು ಸಿಂಗಲ್ ಆಗೇನೆ ಎಲ್ಲಾರನ್ನು ಬೇಕಾಗಿರ್ಲಿಲ್ಲ ಅವ್ರಿಗೆ. ಆನೆಸ್ಟ್ ಆಗಿರ್ತೀನಿ, ಅವ್ರಿಗೆ rajathನ ಜೊತೆ ಬೇಕಾಗೇ ಇರಲಿಲ್ಲ. rajath ಅವ್ರ ಜೊತೆ ಆಗಿದ್ದು ಹನುಮಂತಿಗೆ ಪ್ಲಸ್ ಆಯ್ತಾ ಹೋಯ್ತು. ನಿಮ್ಗೆ ಏನ್ ಅನಿಸ್ತು ದಯವಿಟ್ಟು ತಿಳಿಸಿ ಇಲ್ಲಿ. ಸೊ ಇಲ್ಲಿ ನನಗೆ ಇನ್ನೊಂದನ್ನು ಅಬ್ಸರ್ವ್ ಮಾಡಿದ್ದೀನಿ ಆಯ್ತಾ. ಸೊ ಬಿಗ್ ಬಾಸ್ ಒಂದು ದಿವ್ಯಾ ಉರುಡುಗ ಮತ್ತೆ ಅರವಿಂದ್ ಅಂತ ಇಬ್ರು ಕ್ಯಾಂಡಿಡೇಟ್ಸ್ ಬಂದಿದ್ರು. ಅವಾಗ manju ಪಾವಗಡ ವಿನ್ ಆಗ್ತಾರೆ ಆ ಸೀಸನ್. ಅಲ್ಲಿ ಸ್ವಲ್ಪ manju ಪಾವಗಡಂಗೆ ಒಂದು ಚಾನ್ಸ್ ಸಿಕ್ಕಿದ್ದು, ಒಂದು ಹೊರಗಡೆ ಹೋಗಿ ಬಂದ್ಮೇಲೆಲ್ಲ ಏನೇನೋ ಒಂದ್ರಲ್ಲಿ ಗೆದ್ರು ಅವರು, ಓಕೆ. ಬಟ್ ಅಲ್ಲಿ ಅರವಿಂದ್ ಫೈನಲ್ ಬರ್ತಾರೆ, ಅರವಿಂದ್ ಗೆಲ್ಲಲ್ಲ ಆಕ್ಚುಲಿ. ಅಲ್ಲೂ ಸಹ ನನ್ಗೆ ಅನ್ಸಿದ್ದು ಈ ಅರವಿಂದ್ನ ಒಂದು ಏನ್ ಕ್ಯಾರೆಕ್ಟರ್ ಇತ್ತಲ್ಲ ಅದೇ ತರ ಕ್ಯಾರೆಕ್ಟರ್ ನಮ್ಮ ತ್ರಿವಿಕ್ರಮಲ್ಲಿ ನಾನು ನೋಡ್ತಾ ಇದ್ದೆ. ಇವನು ಫೇಮಸ್ ಆಟದಲ್ಲೇ, ಅವನು ಫೇಮಸ್ ಆಟದಲ್ಲೇ. ಅವನಿಗೂ ಬೇರೆ ಏನು ಬರ್ತಿರ್ಲಿಲ್ಲ, ಇವನಿಗೂ ಏನು ಬೇರೆ ಬರ್ತಿರ್ಲಿಲ್ಲ. ಅವನು ಮಾತಾಡೋನು, ಇವನು ಮಾತಾಡೋನು. ಸೊ ನನ್ಗೆ ಅವಾಗ್ಲೇ ಅನಿಸ್ತಿತ್ತು ನನಗೆ, ಯಾಕೋ ತ್ರಿವಿಕ್ರಮ್ ಆ ಒಂದು ಕ್ಯಾಟಗರಿಗೆ ಸೇರ್ತಿದ್ದಾನೆ, ಎಕ್ಸ್ಟ್ರಾ ಏನೋ ಬರ್ತಾ ಇಲ್ಲ, ಎಕ್ಸ್ಟ್ರಾ ಏನೋ ಒಂದು ಹಾಕ್ಬೇಕು ಗೆಲ್ಲೋದಿಕ್ಕೆ, ಸಾಕಾಗಲ್ಲ ಅಂತ ನನ್ಗೆ ಅನಿಸ್ತಾ ಇತ್ತು. ಹಾಗೆ ಹಾಗೇನೆ ನನಗೆ ಅನಿಸ್ತಿದ್ದನ್ನ ನಾನು ಒಪಿನಿಯನ್ ನಾನು ಯಾವಾಗ್ಲೂ ಹೇಳ್ತಿದ್ದೆ, ತ್ರಿವಿಕ್ರಮ್ ಅವರು ಗೆಲ್ಲೋದಿಕ್ಕೆ ತುಂಬಾ ಕಷ್ಟ ಇದೆ ಅಂತ ನಾನು ಅವಾಗ್ಲೂ ಹೇಳ್ತಾನೆ ಬಂದೆ. ಇನ್ನು ವೋಟಿಂಗ್ ಬರ್ತೀರಾ, ತ್ರಿವಿಕ್ರಮ ಆಗ್ಲಿ ಬೇರೆ ಕಂಟೆಸ್ಟೆಂಟ್ಸ್ಗಳಾಗ್ಲಿ PR ಗಳು ಹಿಡಿದು ಅವ್ರಿಗೆಲ್ಲ ವೋಟ್ ಹಾಕಿ ಅಂತ ಹೇಳಿ ವೋಟ್ ಹಾಕ್ಸಿರೋದೆಲ್ಲ ಗೊತ್ತಾಗ್ತಾ ಇದೆ, ಎಲ್ರಿಗೂ ಗೊತ್ತಿದೆ ಅದು ಅವ್ರ ಮಾರ್ಕೆಟಿಂಗ್ ಯಾವ ತರ ಮಾಡಿದ್ದಾರೆ ಅಂತ. ಹನುಮಂತಿಗೆ ಏನಾಗೋಯ್ತು ಅಂತ ಅಂದ್ರೆ ಆ ಒಂದು ಏರಿಯಾನೇ ಅವನಿಗೆ ಆ ಒಂದು ನಮ್ಮನೆ ಹುಡುಗ ಅನ್ನೋ ರೀತಿಲಿ ಆ ಎಂಟೈರ್ ಉತ್ತರ ಕರ್ನಾಟಕ ಏನಿದೆ ಆ ಕಡೆಯಿಂದ ಓಟ್ಗಳೆಲ್ಲ ಆಬ್ವಿಯಸ್ಲಿ ಅವನಿಗೆ ಬರೋದು ಸಹಜ ಅಲ್ವಾ. ಅದ್ರ ಜೊತೆಗೆ ಯಾರಿಗೆ ತ್ರಿವಿಕ್ರಮ ಇಷ್ಟ ಇರಲ್ವೋ ಅವರೆಲ್ಲ ಆಬ್ವಿಯಸ್ಲಿ ಹನುಮಂತಗೆ ಹೆಲ್ಪ್ ಮಾಡಿರ್ತಾರೆ. ಸೊ ಹಾಗಾಗಿ ಇಷ್ಟೊಂದು ಲಾಟ್ ಆಫ್ ಡಿಫ್ರೆನ್ಸ್ ಬಂದಿದೆ ಅಂತ ನನಗನ್ಸುತ್ತೆ ವೋಟಿಂಗ್ ಅಲ್ಲಿ. ಇನ್ನು ಹನುಮಂತನ ಎಷ್ಟೋ ಜನ ಅವನು ಮುಗ್ಧನ್ ತರ ಆಕ್ಟ್ ಮಾಡ್ತಾನೆ, ಅವನು ಇನ್ನೋಸೆಂಟ್ ಅಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ. ನಾನು ಯಾವತ್ತೂ ಸಹ ಅವನು ಇನ್ನೋಸೆಂಟ್ ಅಂತ ನಾನು ಹೇಳೋದೇ ಇಲ್ಲ.
ಅವನು ತುಂಬಾ ಬುದ್ಧಿವಂತ, ಅವನು ದಡ್ಡ ಅಲ್ವೇ ಅಲ್ಲ, ಅವನಿಗೆಲ್ಲವೂ ಗೊತ್ತಿದೆ. ಅವನು ಆಲ್ರೆಡಿ ತುಂಬಾ ರಿಯಾಲಿಟಿ ಶೋ ಮಾಡಿದ್ದಾನೆ. ಅವನು ಒಂದು 3-4 ರಿಯಾಲಿಟಿ ಶೋ ಮಾಡಿದ್ದಾನೆ. ಅವನಿಗೆ ಗೊತ್ತಿದೆ ಯಾವ ತರ ಆಡ್ಬೇಕು, ಹೇಗಿರ್ಬೇಕು, ಎಲ್ಲಿ ಹೇಗಿರ್ಬೇಕು ಅಂತ. ಅವನು ಸಿಂಪ್ಲಿಸಿಟಿನ ಅವನು ಹಂಗೆ ಕಾಪಾಡ್ಕೊ ಬಂದ. ಇವತ್ತು ನೀವು ಒಂದು ರಿಯಾಲಿಟಿ ಶೋ ಮಾಡಿದ್ರೇನೆ ಎಷ್ಟೋ ಜನ ಹೆಂಗೆಂಗೋ ಚೇಂಜ್ ಆಗ್ತಾರೆ ಆಯ್ತಾ. ಈತ ಎಷ್ಟೋ ರಿಯಾಲಿಟಿ ಶೋಗಳಲ್ಲಿ ಅವ್ನು ಬಂದಿದ್ದಾನೆ, ಗೆಸ್ಟ್ಗಳಾಗೆ ಬಂದಿದ್ದಾನೆ, ಅಲ್ಲಲ್ಲಿ ಬಂದಿದ್ದಾನೆ, ಕಂಟೆಸ್ಟೆಂಟ್ ಆಗಿ ಅದೇ ಮಲೇಷ್ಯಾಗೆಲ್ಲ ಹೋಗಿ ಬಂದಿದ್ದಾನೆ. ಸೊ ಅಲ್ಲೆಲ್ಲ ಹೋಗಿದ್ ಬಂದ್ರೂ ಸಹ ಆತ ಅವನ ಒಂದು ಏನಿದೆ ಆ ಡ್ರೆಸ್ಸಿಂಗ್ ಕೋಡ್ ಆಗಿರ್ಬೋದು, ಅವ್ನು ಮಾತಾಡೋ ರೀತಿ ಆಗಿರ್ಬೋದು, ಅದನ್ನ ಅದೇ ತರ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾನೆ. ಆ ಸಿಂಪ್ಲಿಸಿಟಿನೇ ಎಲ್ಲ ಜನಗಳಿಗೂ ಇಷ್ಟ ಆಗಿರೋದಲ್ಲಿ. ಅವನ್ನ ನೀವು ಜನಗಳು ಏನ್ ಮಾಡ್ಬಿಟ್ಟಿದ್ದಾರೆ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಒಳಗಡೆ ಕಂಟೆಸ್ಟೆಂಟ್ಸ್ಗಳೆಲ್ಲವ. ದಡ್ಡನ ಅವನು ಇಲ್ಲ ಮುಗ್ಧನ ಅವನು ಅಂತ ಅವ್ರು ಯೋಚನೆ ಮಾಡ್ಕೊಂಡು ಡಿಫ್ರೆನ್ಶಿಯೇಟ್ ಮಾಡಕ್ ಹೋಗ್ತಿದ್ದಾರೆ. ಅವನು ಬುದ್ಧಿವಂತ ಅಂತ ಅವನೇ ಹೇಳ್ಕೊಂಡ್ ಬಂದಿದ್ದಾನೆ. ನಾನು ಬುದ್ಧಿವಂತ, ನಾನು ಸಿಂಪಲ್ ಆಗಿ ಇರ್ತೀನಿ ಅಷ್ಟೇ, ಆದ್ರೆ ನಾನು ದಡ್ಡ ಅಲ್ಲ ಅಂತ ಎಲ್ಲದಕ್ಕೂ ಪ್ರೂವ್ ಮಾಡ್ಕೊಂಡ್ ಬಂದಿದ್ದಾನೆ. ಬಟ್ ಅವನ್ನ ಜಡ್ಜ್ ಮಾಡೋದ್ರಲ್ಲಿ ಮನೇಲಿದ್ದ ಕಂಟೆಸ್ಟೆಂಟ್ಸ್ಗಳು ಫೇಲ್ ಆದ್ರು ಅಂತ ನನ್ಗನ್ಸುತ್ತೆ. ಇವತ್ತು ಎಷ್ಟೋ ಜನ ಎಷ್ಟೋ ರಿಯಾಲಿಟಿ, ಬರೀ ಒಂದ್ ರಿಯಾಲಿಟಿ ಶೋನ ಮಾಡಿದ್ರು ಸಾಕು, ಅವ್ರ ಬಿಹೇವಿಯರ್ ಮಾಡೋ ರೀತಿನೇ ಚೇಂಜ್ ಆಗಿರುತ್ತೆ. ನಿಮ್ಗೆ ಅಷ್ಟು ದೂರ ಎಲ್ಲ ಬೇಕಾಗಿಲ್ಲ. ನಿಮ್ಗೆ rajath ಅವ್ರು ಬಂದಿರೋದೇ ರಿಯಾಲಿಟಿ ಶೋಗಳನ್ನ ಮಾಡ್ಕೊಂಡೇನೆ ಆಯ್ತಾ. ಅವ್ರ ಹೆಂಡ್ತಿನೂ ರಿಯಾಲಿಟಿ ಶೋನೆಯ, ಇವರು ರಿಯಾಲಿಟಿ ಶೋಗಳನ್ನೇ ಮಾಡ್ಕೊಂಡೇ ಬಂದಿರೋದು ಆಯ್ತಾ. ಸೊ ಅದ್ರಲ್ಲೂ ನೀವು ಅಕುಲ್ ಬಾಲಾಜಿ ಜೊತೆ ಸೇರ್ಕೊಂಡ್ಬಿಟ್ರಂತೂ ಅವ್ನು ಯಾವ್ಯಾವ ರಿಯಾಲಿಟಿ ಶೋ ಹೋಗುತ್ತಾನೆ ಎಲ್ಲದಕ್ಕೂ ಅವ್ರನ್ನ ಕರ್ಕೊಂಡು ಹೋಗ್ತಾನೆ. ನೀವೇನಾದ್ರೂ ಅಕುಲ್ ಬಾಲಾಜಿ ಶೋಗಳು ನೋಡಿದ್ದಿದ್ರೆ ಅವ್ರ ಹೆಂಡತಿ ಮತ್ತೆ rajath ಇಬ್ರೂ ಸಹ ತುಂಬಾ ರಿಯಾಲಿಟಿ ಶೋಗಳಲ್ಲಿ ರಿಪೀಟೆಡ್ ಆಗಿ ಬಂದಿದ್ದಾರೆ ಆಯ್ತಾ. ಸೊ ನೀವು ಅವ್ರ ಹೆಂಡತಿ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ಬಟ್ rajath ಅವ್ರ ಬಿಹೇವಿಯರು ಅಲ್ಲಿಂದಾನೇ ಚೇಂಜ್ ಆಗ್ತಾ ಹೋಯ್ತು. ಇವತ್ತು ನೀವು ನೋಡಿ ಬೇಕಾದ್ರೆ ವಿನ್ನರ್ಸ್ಗೆ ಮಾತಾಡೋದಕ್ಕಿಂತನೂ ಜಾಸ್ತಿ, ಅಂದ್ರೆ ಹನುಮಂತ ಮತ್ತೆ ತ್ರಿವಿಕ್ರಮ್ಗಿಂತನೂ ಜಾಸ್ತಿ ನಿಮ್ಗೆ ವಿಡಿಯೋಗಳು ಸಿಗೋದೆ ನಮ್ಮ rajath ಅವ್ರು ಮಾತಾಡೋ ರೀತಿಯಿಂದಾನೆ. ಅವ್ರು ಮಾತಾಡೋ ಸ್ಟೈಲೇ ಹಂಗೆ, ಅವ್ರಿಗೆ ಗೊತ್ತಿದೆ ಅವ್ರಿಗೆ ಯಾವ ತರ ಕಂಟೆಂಟ್ ಕೊಡ್ಬೇಕು, ಯಾವ ತರ ನಾವು ಒಂದು ಟೈಮಲ್ಲಿ ಒಂದು ನಮ್ದು ಒಂದು ಪೀರಿಯಡ್ ನಡಿಬೇಕು ಅಂತಾರಲ್ಲ, ಈಗ ನಮ್ದು ನಡಿಬೇಕು ಅಂದ್ರೆ ನಾನು ಯಾವ ತರ ಮಾತಾಡ್ಬೇಕು, ಆ ಬಿಹೇವಿಯರ್ಸ್ನೆಲ್ಲ ಅವರು ಒಂದೊಂದು ರಿಯಾಲಿಟಿ ಶೋಗೆ ಹೋಗ್ತಾ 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 ಅವ್ರು ಚೇಂಜ್ ಮಾಡ್ಕೊಳ್ತಾನೆ ಹೋದ್ರು rajath ಅವರು. ಸೊ ಅದೇ ರೀತಿ ನೀವು ಬೇಕಾದ್ರೆ ಇನ್ನೊಬ್ಬ ಕಂಟೆಸ್ಟೆಂಟ್ ಅಂದ್ರೆ ಸುನಾಮಿ ಕಿಟ್ಟಿ ಅಂತ ನೀವು ಕೇಳಿರ್ಬೋದು. ಆ ವ್ಯಕ್ತಿನೂ ಅಷ್ಟೇ, ಬಂದಾಗ ಏನು ಮುಗ್ಧ ಅನ್ನೋ ತರ ಇದ್ದ ಆಯ್ತಾ, ಇವತ್ತು ಯಾವ ತರ ಇದ್ದಾನೆ ಅಂತ ನೀವೇ ಬೇಕಾದ್ರೆ ಎಲ್ಲರೂ ಅದು ವಿಡಿಯೋ ಗಿಡಿಯೋ ಸಿಕ್ಕಿದ್ರೆ ನೀವೇ ನೋಡಿ ಬೇಕಾದ್ರೆ. ಇಲ್ಲಿ ನಾನು rajath ಮತ್ತೆ ಸುನಾಮಿ ಕಿಟ್ಟಿ ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅವರಿಗೆ ಸಿಕ್ಕಂತಹ ಒಂದು ಟೈಮ್ ಲೈನ್ ಅಲ್ಲಿ ಅವರು ಅದನ್ನ ಯುಟಿಲೈಸ್ ಮಾಡ್ಕೊಳ್ತಿದ್ದಾರೆ ಅಷ್ಟೇ. ಅದು ತಪ್ಪಾ? ಇಲ್ಲ. ಮೀಡಿಯಾದವ್ರಿಗೂ ಅದೇ ಬೇಕು, ಇವರು ಅದನ್ನೇ ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಮೀಡಿಯಾದವರು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಇವ್ರನ್ನ ಅಂದ್ರೆ ಇವರು ಅವ್ರನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಅದಕ್ಕೆ ನಾನು ಹೇಳಿದ್ದು ಹನುಮಂತ ಇವೆಲ್ಲವನ್ನು ನಾವು ರಿಯಾಲಿಟಿ ಆಗಿ ನೋಡ್ತಾ ಇರ್ಬೇಕಾದ್ರೆ ಹನುಮಂತ ಇಷ್ಟು ರಿಯಾಲಿಟಿ ಶೋ ಮಾಡಿದ್ರು ಸಹ ತನ್ನ ಒಂದು ಆ ಒಂದು ಸಿಂಪಲ್ ಲೈಫ್ ಸ್ಟೈಲ್ ಇದೆಯಲ್ಲ, ಅದನ್ನ ಅವನು ಎಲ್ಲೂ ಚೇಂಜ್ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಅವನು ತುಂಬಾ ಜನಗಳಿಗೆ ಇಷ್ಟ ಆದ. ಇದನ್ನ ಕಂಟೆಸ್ಟೆಂಟ್ಸ್ಗಳು, ಮನೇಲಿದ್ದ ಕಂಟೆಸ್ಟೆಂಟ್ಸ್ಗಳು ಏನಕ್ಕೆ ಯೋಚನೆ ಮಾಡ್ಲಿಲ್ಲ, ಹೇಗೆ ಅವರು ಸುಮ್ನೆ ಒಂದು ಕ್ಯಾಶುವಲ್ ಆಗಿ ತಗೊಬಿಟ್ರು ಹನುಮಂತನ ಅಂತ ನನ್ಗೆ ಅರ್ಥ ಆಗ್ಲಿಲ್ಲ.
ನನ್ಗೆ ಹನುಮಂತನ್ ಕೇಳಿದ್ರೆ ಹನುಮಂತ ಗೆದ್ದಿದ್ದು ಡಿಸರ್ವ್ ಅಂತ ಅಂದ್ರೆ, ಎಸ್, ಹನುಮಂತ ಗೆದ್ದಿದ್ದು ಡಿಸರ್ವ್ ಇದ್ದಾನೆ. ಬಟ್ ಆದ್ರೆ ನನಗೆ ನಿಜವಾಗ್ಲೂ ಅವನಿಗೆ ಕಾಂಪಿಟೇಟರ್ ಇರ್ಲಿಲ್ಲ, ಒಂದೊಳ್ಳೆ ಕಾಂಪಿಟೇಟರ್ ಸಿಗ್ಲಿಲ್ಲ ಅವನಿಗೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ ನನಗನ್ನಿಸ್ತು. ಇನ್ನು rajath ಅವರಂತೂ ಆ ಒಂದು ಮೀಡಿಯಾದಲ್ಲಿ ಮಾತಾಡೋ ಭರದಲ್ಲಿ ಹನುಮಂತನ ವಿರುದ್ಧ ಗಾಂಧೀಜಿನೇ ತಂದ್ರು, ಕರ್ನಾಟಕದಲ್ಲಿ ಹನುಮಂತನೇ ವಿನ್ ಆಗ್ತಾನೆ ಅಂತ ಹೇಳಿದ್ದಾರೆ. ಏನಕ್ಕೆ ಯಾರನ್ನ ಯಾರು ಕಂಪೇರ್ ಮಾಡ್ತಾರೆ ನಿಜವಾಗ್ಲೂ ಒಂದು ಅರ್ಥನೇ ಆಗಲ್ಲ. ರಜತ್ಗೆ ಮಾತಾಡೋ ಭರದಲ್ಲಿ ಏನೇನೋ ಮಾತಾಡಿದ್ರು ಸರಿ ಆಗಲ್ಲ rajath. ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಎಸ್, ನಿಮ್ದು ಒಂದೀಗ ಪೀಕ್ ಟೈಮ್, ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಬಟ್ ಆದ್ರೆ ಏನ್ ಗೊತ್ತಾ, ನೀವು ಒಂದ್ಸರಿ ತಗಳಾಕೊಂಡ್ಬಿಟ್ರೆ ಇದೇ ಮೀಡಿಯಾದವ್ರು ನಿಮ್ಗೆ ಏನ್ ಬಂದು ಕ್ಯಾಮ್ರಾ ಹಿಡಿತಾ ಇರ್ತಾರಲ್ಲ, ನೀವು ಅದೇ ಮೀಡಿಯಾದವ್ರು ಕ್ಯಾಮ್ರಾ ಹಿಡಿತಾ ಇದ್ರೆ ನೀವೇ ಓಡೋಗ್ಬೇಕಾಗತ್ತೆ. ಆ ತರ ಪರಿಸ್ಥಿತಿನ ತಗೊಳಕ್ ಹೋಗ್ಬೇಡಿ. ಅದೇನೋ ಮಾತಾಡ್ತಿರಲ್ಲ, ನಾನು ಇರೋದೇ ಹೀಗೆ, ನಾನು ಹಿಂಗೆ ಇರೋದು, ನಾನು ಯಾರಿಗೂ ಎದ್ರಲ್ಲ, ಹೀಗೆ ಹಾಗೆ, ಅವನ್ನೆಲ್ಲ ಡೈಲಾಗ್ ಹೊಡ್ಕೊಳ್ಳಿ ಆಯ್ತಾ. ಬಟ್ ಬೇರೆಯವ್ರನ್ನ ಕಂಪೇರ್ ಮಾಡುವಾಗ, ಬೇರೆಯವ್ರ ಜೊತೆ ಏನೋ ಒಂದು ಕಂಪೇರ್ ಮಾಡುವಾಗ ಸ್ವಲ್ಪ ಒಂದ್ ರೀತಿಯಲ್ಲಿ ಮಾತಿನ ಮೇಲೆ ಇಡ್ತಾ ಇದ್ರೆ ಒಳ್ಳೇದು ಅಂತ ನನ್ಗನ್ಸ್ತು. ನಮಗೆ ಗೊತ್ತಾಗುತ್ತೆ ನಿಮಗೆ ತಡ್ಕೊಳಕ್ ಆಗ್ತಾ ಇಲ್ಲ ಹನುಮಂತ ಗೆದ್ದಿರೋದು ಅಂತ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಟ್ರೈ ಮಾಡಿದ್ರಿ ಅಲ್ಲಿ ಒಂದು ಫೇಮ್ನ ಕೆಳಗಡೆ ತರೋದಕ್ಕೆ, ಬಟ್ ಅದು ಉಲ್ಟಾ ಆಗೋಯ್ತು. ಆದ್ರೆ ಒಂದು ನೆನಪಿರ್ಲಿ ಆಯ್ತಾ, ಬಿಗ್ ಬಾಸ್ ಅವರು ನಿಮ್ಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು. ನೀವ್ ಹೇಗೆ ಮಾತಾಡಿದ್ರು, ನೀವ್ ಏನೇ ಮಾತಾಡಿದ್ರು ಅಷ್ಟಾಗಿ ಕ್ಲಾಸ್ನೇ ತಗೊಳ್ಳಿಲ್ಲ ನಿಮ್ಗೆ. ಒಂದು ಎಂಟರ್ಟೈನ್ಮೆಂಟ್ ನಿಜವಾಗ್ಲೂ ಚೆನ್ನಾಗಿ ಮಾಡಿದೀರಾ ಆಯ್ತಾ. ನನಗೆ ನಿಮ್ಮ ಒಂದು ಏನು ಆಟಿಟ್ಯೂಡ್ ಬಿಹೇವಿಯರ್ಗಿಂತ ನಿಮ್ಮಲ್ಲಿರುವ ಕಾಮಿಡಿ ಟೈಮಿಂಗ್ ಇದೆಯಲ್ಲ, ಅದು ನನಗೆ ತುಂಬಾ ಇಷ್ಟ ಆಯ್ತು. ನೋಡಿ, ಇವಾಗ ನಿಮ್ಗೆ ಒಳ್ಳೆ ಅವಕಾಶಗಳು ಸಿಗ್ತವೆ, ನೀವು ಆ ಕಡೆ ಕಾನ್ಸಂಟ್ರೇಷನ್ ಮಾಡಿ ಈ ಹನುಮಂತನ ವಿಷಯನ ಬಿಟ್ಬಿಡಿ ಅಂತ ನಾನು ನಿಮ್ಗೆ ಒಂದು ಸಜೆಷನ್ ಕೊಡ್ತೀನಿ. ಸುಮ್ನೆ ನೀವೇ ತಗಳಾಕೊಳಕ್ ಹೋಗ್ಬಿಡಿ, ಬೇರೆದನ್ನ ಮಾತಾಡಿ ಅಂತ. ಇನ್ನು ಹಂಸ ಅವರು, ಯಪ್ಪ ಹಂಸ ಅವ್ರಿಗಂತೂ ನಿಜವಾಗ್ಲೂ ಒಂದು ಮೀಡಿಯಾದಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ ಅವರು, ಏನ್ ಮಾತಾಡ್ಬೇಕು ಒಂದು ಕ್ಯಾಮ್ರಾ ಮುಂದೆ ಅಂತ ಯೋಚನೆ ಮಾಡಿ ಮಾತಾಡ್ಬೇಕಲ್ವಾ. ಯೋಚನೆ ಮಾಡಿ ಮಾತಾಡೋದು, ಆಮೇಲೆ ಮತ್ತೆ ಸಾರಿ ಕೇಳೋದು, ಇದೆಲ್ಲ ಬೇಕಾ ಇನ್ನು? ಅವ್ರೇನ್ ಮಾತಾಡಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಸೊ ಈ ತರ ಜನಗಳು ಒಂದು ಏನು ಸಿಂಪತಿಯಿಂದ ಬಂದ್ಬಿಡ್ತಾರೆ, ಅಂಥವ್ರ ಕಡೆಗೆ ಜಾಸ್ತಿ ಜನ ಇಷ್ಟಪಡ್ತಾರೆ. ಒಂದ್ ಹೆಂಗೆ ಅಂತಂದ್ರೆ ಈಗ ರಿಸರ್ವೇಶನ್ ಅಂತ ಹೆಂಗಿರುತ್ತೆ, ಹಳ್ಳಿಯಿಂದ ಬರೋ ಜನಗಳಿಗೆ ಕೆಲ್ಸಗಳಲ್ಲೂ ರಿಸರ್ವೇಶನ್ ಸಿಗುತ್ತೆ, ಅಲ್ಲಿ ಸಿಗುತ್ತೆ, ಇಲ್ಲಿ ಸಿಗುತ್ತೆ, ಎಲ್ಲಾನು ಮಾತಾಡ್ಬಿಟ್ಟಿದಾರಪ್ಪ. ಹನುಮಂತನ್ನ ನೀವು ಅಷ್ಟೊಂದು ಹುರ್ಕೊಂಡ್ರ ನೀವು ನಿಜವಾಗ್ಲು. ಹನುಮಂತ ನಿಮ್ ಹೊರಗಡೆ ಹೋಗೋದಿಕ್ಕೆ ನೀವೇ ಕಾರಣ ಅಷ್ಟೇ. ಹನುಮಂತ ಗೆಲ್ಲೋದಿಕ್ಕೂ ನಿಮ್ಗೂ ಏನು ಪ್ರಾಬ್ಲಮೇ ಇಲ್ಲ. ನಿಮ್ಗೆ trivikram ಮೇಲೆ ಅಷ್ಟೊಂದು ಇಷ್ಟ ಇತ್ತು ಅಂದಿದ್ರೆ ನೀವು ಅವನಿಗೋಸ್ಕರ ಓಟ್ ಹಾಕಿದ್ರ, PR ಮಾಡಿದ್ರ, ಏನಾರು ಮಾಡ್ಕೊಳ್ಳಿ. ಆದ್ರೆ ಇನ್ನೊಬ್ಬ ವ್ಯಕ್ತಿನ ಈ ತರ ಮಾತಾಡ್ಬೇಕಾ? ಒಬ್ಬ ಪೊಲಿಟಿಷಿಯನ್ಸ್ ಮಾತಾಡ್ತಾರಲ್ಲ ಆ ತರ ನೀವು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಇದ್ದು ಮಾತಾಡಿದ್ದು ಸರಿಯಲ್ಲ ಅಂತ ನಂಗೆ ಅನಿಸ್ತು. ಭವ್ಯ ಅವರು ತಮ್ಮ ಒಂದು ಏನು ಈಗ ಒಂದು ಫೇಮ್ ಸಿಕ್ಕಿದೆಯಲ್ಲ ಇವಾಗ, ಅದನ್ನ ಯುಟಿಲೈಸ್ ಮಾಡ್ಕೊಂಡು ತಮ್ಮ ಕೆರಿಯರ್ನ ಯಾವ ತರ ಮುಂದೆ ತಗೊಂಡು ಹೋಗ್ಬೇಕು ಅಂತ ನೋಡಿದ್ರೆ ಒಳ್ಳೇದು. ಸುಮ್ಮನೆ ಅದು ಇದು ಅಂತ ಮಾತಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ನೀವೆಲ್ಲ trivikram ಜೊತೆ ಇದ್ದೋರು ಅಂತಾನೆ ಈ ಮೀಡಿಯಾದವ್ರು ಏನ್ ಮಾಡ್ತಾರೆ ಗೊತ್ತಾ, ಸುಮ್ಮನೆ ಇರೋದಿಲ್ಲ. ಅವರು ಕೆಣಕಿ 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 ನಿಮ್ಮಿಂದ ತಪ್ಪು ತಪ್ಪು ಹೇಳಿಕೆಗಳು ಬರಲಿ ಅಂತಾನೆ ಅವರು ಅವರ TRPಗೋಸ್ಕರ ಮಾಡ್ತಾರೆ. ನೀವು ಸ್ವಲ್ಪ ತುಂಬಾ ಎಚ್ಚರವಾಗಿ ಇಂಟರ್ವ್ಯೂ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಭಾವನೆ. ಇನ್ನು trivikram ಅವರು ಅವ್ರು ಇದುವರೆಗೂ ಮಾತಾಡಿದ್ರಲ್ಲ, ಅವ್ರು ಎಲ್ಲೂ ತಪ್ಪು ಮಾತಾಡ್ತಾ ಇಲ್ಲ. ಪಾಪ ಅವರು ಅವ್ರ ತಾಯಿ ಬಗ್ಗೆ ಕ್ವಶನ್ಸ್ಗಳು ಬಂದಾಗೆಲ್ಲ ಅದನ್ನ ಕವರ್ ಮಾಡ್ಕೊಂಡೆ ಅವರು ಅದನ್ನ ಇಂಟರ್ವ್ಯೂಗಳನ್ನ ಮ್ಯಾನೇಜ್ ಮಾಡ್ತಿದ್ದಾರೆ. ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಆನೆಸ್ಟ್ ಆಗಿ ಹೇಳಿದ್ದಾರೆ, ನನಗೆ ಇದನ್ನ ಯಾವ ತರ ಈ ಹ್ಯಾಂಡ್ಲ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. sudeep ಅಣ್ಣನ್ ಭೇಟಿ ಆಗ್ತೀನಿ, ಸೂರಿ ಡೈರೆಕ್ಟರ್ ಭೇಟಿ ಆಗ್ತೀನಿ, ಮುಂದೆ ನೋಡೋಣ. ಈವನ್ ನನಗೆ ಕಲರ್ಸ್ Kannadaದಿಂದ ಯಾವ್ದಾದ್ರು ಧಾರಾವಾಹಿ ಆಫರ್ ಬಂದ್ರು ನಾನು ಒಪ್ಕೊಳ್ತೀನಿ. ಇವಾಗ ಯಾವುದೇ ಒಂದು ಆಫರ್ ಬಂದ್ರು ನಾನು ನೋ ಅಂತ ಹೇಳೋ ಸ್ಥಿತಿಲಿಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನನಗೆ ಬೇಜಾರಾಯ್ತು. ಮೋಸ್ಟ್ಲಿ ಇವಾಗ ನಿಜವಾಗ್ಲೂ ಒಂದು ಅಟ್ಲೀಸ್ಟ್ ಕೆಲವು ಕಡೆ ಒಂದು ಆಫರ್ ಸಿಕ್ಕೇ ಸಿಗುತ್ತೆ Trivikramಗೆ. ಸೊ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ನಿಜವಾಗ್ಲೂ ಒಳ್ಳೆ ಸ್ಥಾನಕ್ಕೆ ಬರ್ಲಿ ಅಂತಾನೆ ನಾನು ಆಶಿಸ್ತೀನಿ. ಇನ್ನು ಮೀಡಿಯಾದವರು ದಯವಿಟ್ಟು ಏನಿದೆ ಆ ಕ್ವಶನ್ಸ್ ಮಾತ್ರ ಕೇಳಿ. ಆಲ್ರೆಡಿ ಅವರೆಲ್ಲ bigg boss ಅಲ್ಲಿ ಅವ್ರ ಕೈಯಲ್ಲಿ ಸಿಗಾಕೊಂಡು ನರಳಾಡಿ ಹೊರಗಡೆಗೆ ಬಂದು ಹೇಗೋ ಒಂದು ಚಿಕ್ಕ ಪುಟ್ಟ ಅವಕಾಶಕ್ಕೆ ಕಾಯ್ತಾ ಇದ್ದಾರೆ. ಇವಾಗ bigg boss already ಅವ್ರನ್ನ ಒಂಥರ ನಿಂಬೆ ನಿನ್ನಂಗೆ ನಿಂದುಬಿಟ್ಟು ಕಳ್ಸಿದ್ದಾರೆ. ಇನ್ನು ನಿಮ್ಮ TRPಗೋಸ್ಕರ ನೀವು ಅವರನ್ನ ಸುಮ್ಮನೆ ಕಾಂಟ್ರವರ್ಸಿ ಕ್ವಶನ್ಸ್ಗಳನ್ನ ಕೇಳಿ ಅವರು ತಪ್ಪು ಮಾಡೋ ತರ ಮಾಡಕ್ ಹೋಗ್ಬೇಡಿ. ಸಾಧ್ಯವಾದ್ರೆ ವಿಶ್ ಮಾಡಿ ಅವ್ರಿಗೆ, ಅವ್ರ ಫ್ಯೂಚರ್ ಚೆನ್ನಾಗಿರ್ಲಿ ಅಂತ. ಮತ್ತೆ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.